Hi hello, welcome back my Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಎರಡು ಸೇಬನ್ನ ಬಳಸ್ಕೊಂಡು ಕೇಸರಿ ಬಾತು ಹಾಗೆ ಸೇಬಿನ ಹಲ್ವಾ ಮಾಡೋದು ಹೇಗೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ರವೆ, ಸ್ವೀಟ್ಗೆ ಬೇಕಾಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸಷ್ಟು ಹಾಲು, 2 ಸೇಬು, ಒಂದು 10 ಗೋಡಂಬಿ, ಒಂದು 10 ದ್ರಾಕ್ಷಿ, ಒಂದು 10 ಬಾದಾಮಿ, ಹಾಗೆ ಏಲಕ್ಕಿ, ಲವಂಗ, ತುಪ್ಪ ತಗೊಂಡಿದ್ದೀನಿ. ಮೊದಲಿಗೆ ಒಂದು ಪ್ಯಾನನ್ನು ಇಟ್ಕೊಂಡು ರವೆನ ಪೂರ್ತಿ ಕೆಂಪಗಾಗೋವರೆಗೂ ಹುರ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಕೆಂಪಗಾಗೋವರೆಗೂ ರವೆನ ಹುರ್ಕೊಂಡು ಸೈಡ್ಗೆ ಎತ್ತಿಟ್ಕೊಂಡು ಅದೇ ಪ್ಯಾನ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪದ ಜೊತೆಗೇ ನೀವು ರವೆನೂ ಕೂಡ ಹಾಕ್ಕೊಂಡು ಹುರ್ಕೋಬೋದು. ನಾನಿಲ್ಲಿ ರವೆನ ಹಾಗೆ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಕಡಿಮೆ ತುಪ್ಪದಲ್ಲಿ ಕೂಡ ನಾವು ಕೇಸರಿ ಭಾತನ್ನ ಮಾಡ್ಕೋಬೋದು. ಒಂದು 3 ಲವಂಗ ಹಾಗೆ ಬಾದಾಮಿ ಮತ್ತು ಗೋಡಂಬಿನ ಈ ರೀತಿ ಕಟ್ ಮಾಡಿ ನಾನು ಸೇರಿಸ್ಕೊಂಡು ಬಾದಾಮಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಳ್ಳೋಣ. ನೀವೇನಾದರೂ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಮರೀದೆ ವಿಡಿಯೋನ ಎಲ್ರಿಗೂ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಇದ್ರ ಜೊತೆಗೆ ತೊಗೊಂಡಿರುವಂಥ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ದ್ರಾಕ್ಷಿ ಈ ರೀತಿ ಬಬಲ್ಸ್ ಥರ ಹಾಕೋವರೆಗೂ ಚೆನ್ನಾಗಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ಗೋಡಂಬಿ ಎಲ್ಲ ಯಾವ ರೀತಿ ಕಲರ್ ಬಂದಿದೆ ಅಂತ. ಇದ್ರ ಜೊತೆಗೆ ನಾನು ತುರ್ಕೊಂಡಿರೋವಂಥ ಸೇಬನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ದ್ರಾಕ್ಷಿ ಗೋಡಂಬಿ ಎಲ್ಲ ಸೈಡ್ಗೆ ಎತ್ತಿಟ್ಕೊಂಡು ಹುರ್ಕೊಂಡು ಲಾಸ್ಟಲ್ಲಿ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗೇ ಸೇಬು ತುರಿದಿರೋವಂಥ ಸೇಬನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೇಬು ಪೂರ್ತಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಗನೆ ಸಾಫ್ಟ್ ಆಗಿಬಿಡುತ್ತೆ ಈ ರೀತಿ ತುರಿದೇ ಹಾಕ್ಕೊಂಡಿರೋದ್ರಿಂದ. ನೋಡಿ, ಇದೆ ಇವಾಗ ಆಗಿದೆ. ಇವಾಗ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದೇ ತರಹದ ಸ್ವೀಟ್ ಕೇಸರಿ ಬಾತೆ ಆಗಿರ್ಬೋದು, ಒಂದೇ ಥರ ಸ್ವೀಟ್ ತಿಂದು ತಿಂದು ಬೋರಾಗಿದ್ದರೆ ಈ ರೀತಿ ಒಂದು ಸಲ ಸೇಬಿನ ಕೇಸರಿ ಬಾತನ್ನ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಒಂದು ಗ್ಲಾಸಷ್ಟು ಹಾಲನ್ನ ಸೇರಿಸ್ಕೊಂಡು ಸಕ್ಕರೆನ ಸ್ವೀಟ್ಗೆ ಬೇಕಾಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೌಲಷ್ಟು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಲು ನಾನಿಲ್ಲಿ ಹಸಿ ಹಾಲನ್ನೇ ತೊಗೊಂಡಿದ್ದೀನಿ. ಹಸಿ ಹಾಲು, ಕಾಯಿಸಿರೋ ಹಾಲು ಯಾವುದಾದ್ರೂ ತೊಗೋಬೋದು. ಹಾಲು ಸ್ವಲ್ಪ ಕುದಿ ಬಂದು ಸಕ್ಕರೆ ಎಲ್ಲ ಕರಗಿದ ನಂತರ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೂ ಏಲಕ್ಕಿನ ನೀವು ಮಾಡಬೇಕಾದ್ರೆ ಫ್ರೆಶ್ಶಾಗಿ ಏಲಕ್ಕಿನ ಕುಟ್ಕೊಂಡು ಮಾಡಿ, ಅದ್ರ ಫ್ಲೇವರ್ ಹಾಗೇ ಇರುತ್ತೆ. ನಾವು ಏಲಕ್ಕಿ ಪೌಡರೆಲ್ಲ ಮಾಡಿಕೊಂಡು ಮಡಿಕೊಂಡಿದ್ರೆ ಅದ್ರ ಫ್ಲೇವರೆಲ್ಲ ಹೋಗಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ನಾವು ಫ್ರೆಶ್ಶಾಗಿ ಕುಟ್ಟಿ ಮಾಡ್ಕೊಳ್ಳೋದ್ರಿಂದ.
ಏಲಕ್ಕಿ ಪೌಡರ್ ಹಾಕೊಂಡಾದ್ಮೇಲೆ ಮೊದಲೇ ಸೇಬಿನ ಮಿಶ್ರಣ ಎಲ್ಲ ನಾವು ಏನು ಹುರಿದು ತುಪ್ಪದಲ್ಲಿ ಇಟ್ಕೊಂಡಿದ್ವಿ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನಂತರ ಹುರಿದಿಟ್ಕೊಂಡಿರೋಂಥ ರವೆನ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಈ ರೀತಿ ರವೆನ ಹಾಕಬೇಕಾದ್ರೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಸ್ವಲ್ಪನೂ ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ. ಎಲ್ಲ ರವೆನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಲಿಟಲ್ನ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಪೂರ್ತಿ ಲೋ ಫ್ಲೇಮಲ್ಲಿ ಇಕ್ಬಿಟ್ರೆ ರುಚಿ ರುಚಿಯಾದ ಸ್ವೀಟ್ ಕೇಸರಿ ಬಾತ್ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಇವಾಗ ಕೇಸರಿ ಬಾತ್ ಕೂಡ ಆಗಿದೆ. ಇವಾಗ ಕಡಿಮೆ ಸಮಯದಲ್ಲಿ ಕಡಿಮೆ ತುಪ್ಪನ ಬಳಸ್ಕೊಂಡು ಸೇಬಿನ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡಿದ್ರಿ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಇದಾಗಿದೆ, ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಸೇಬಿನ ಹಲ್ವಾ ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ ಈ ಸೇಬಿನ ಹಲ್ವಾನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ಹಲ್ವಾ ಅಂತೂ ಒಂದ್ಸಲನಾದರೂ ಖಂಡಿತ ಮನೆಯಲ್ಲೇ ನೀವು ಟ್ರೈ ಮಾಡಿ. ಸೇಬನ್ನ ಚೆನ್ನಾಗಿ ತುರ್ಕೊಂಡು ನಾನು ಒಂದು ಬೌಲ್ಗೆ ಎತ್ತಿಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಇಲ್ಲಿ ತುಪ್ಪನೂ ಏನು ಬಳಸ್ದಲೇ ನಾನು ಸೇಬಿನ ಹಲ್ವನ ಮಾಡ್ತಾಯಿದ್ದೀನಿ. ಖಂಡಿತ ಯಾವ ತುಪ್ಪನೂ ಬೇಕಾಗಿಲ್ಲ ಈ ಹಲ್ವ ಮಾಡೋದಕ್ಕೆ. ನಿಮಗೆ ಇಷ್ಟ ಇದ್ದರೆ ತುಪ್ಪನ ಹಾಕ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ತುಂಬಾ ಚೆನ್ನಾಗೇ ಬರುತ್ತೆ. ತುಪ್ಪ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಅಷ್ಟೇ ರುಚಿಯಾಗಿ ಚೆನ್ನಾಗಿ ಇರುತ್ತೆ apple halwa ಅಂತೂ. ಸೇಬನ್ನ ಹಾಕ್ಕೊಂಡು ಸೇಬಿನ ಹಲ್ವಕ್ಕೆ ಬೇಕಾಗುವಷ್ಟು ಸಿಹಿನ ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀರೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಸೇಬಲ್ಲೇ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಅದ್ರ ಜೊತೆಗೆ ನಾವು ಸಕ್ಕರೆ ಸೇರಿಸಿದಾಗ ಸಕ್ಕರೆ ಎಲ್ಲ ಕರಗಿ ಸ್ವಲ್ಪ ನೀರು ಥರ ಆಗಿ ಪೂರ್ತಿ ಸಕ್ಕರೆ ಎಲ್ಲ ನೀರೆಲ್ಲ ಬಿಟ್ಕೊಂಡಾದಮೇಲೆ ನಂತರ ಪೂರ್ತಿ ಗಟ್ಟಿ ಆಗೋವರೆಗೂ ನಾವು ಸೇಬನ್ನ ಬೇಯಿಸ್ಕೊಂಬಿಟ್ರೆ ಸಾಕು. ಸಾಫ್ಟಾಗಿ ಸೇಬು ಕೂಡ ಫ್ರೈ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು. ಈಗ ಒಂದು ಬೌಲ್ಗೆ ನಾನು 2 ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸೇಬಿನ ಮಿಶ್ರಣ ಪೂರ್ತಿ ಗಟ್ಟಿಯಾಗಿದೆ ಅಲ್ವಾ. ಕಾರ್ನ್ ಫ್ಲೋರ್ನ ನೀರಲ್ಲಿ ಕಲಿಸ್ಕೊಂಡು ಒಂದು 2 ಸ್ಪೂನಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಇದು ಸ್ವಲ್ಪ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಕಾರ್ನ್ ಫ್ಲೋರು ಸ್ವಲ್ಪ ಬೇಯಲಿಕ್ಕೆ ಬೇಕಲ್ವ, ಹಾಗಾಗಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಪೂರ್ತಿ ಇದು ಒಂದು ಗಟ್ಟಿಯಾದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ತುಂಬಾ ರುಚಿ ಅಂದರೆ ರುಚಿಯಾಗಿರುತ್ತೆ ಸೇಬಿನ ಹಲ್ವಾ ಅಂತೂ. ನಿಮಗೆ ಇದಕ್ಕೆ ಫುಡ್ ಕಲರ್ ಕೂಡ ಹಾಕೋಬೋದು, ಲೈಟಾಗಿ ಕಲರ್ ಕೂಡ ಇರುತ್ತೆ. ಆದರೂ ನಿಮಗೆ ಬೇಕಿದ್ದರೆ ಫುಡ್ ಕಲರ್ ಹಾಕೋಬೋದು. ಫುಡ್ ಕಲರೆಲ್ಲ ಅಷ್ಟು ನಮ್ಗೆ ಇಷ್ಟ ಆಗಲ್ಲ ಅಂದರೆ ನಾನಿಲ್ಲಿ ರೆಗ್ಯುಲರಾಗಿ ಮನೆಯಲ್ಲಿ ಅಡುಗೆ ಅರಿಶಿನ ಯೂಸ್ ಮಾಡ್ತೀವಲ್ವ, ಅದನ್ನು ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ.
ನಿಮಗೆ ಬೇಕು ಅನಿಸಿದ್ರೆ ಲಾಸ್ಟಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕೋಬೋದು. ಲಾಸ್ಟಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಸೇರಿಸ್ಕೊಂಡು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸ್ಟಾರ್ಟಿಂಗಲ್ಲೇ ತುಪ್ಪನ ಕೂಡ ಹಾಕ್ಕೊಂಡು ಮಾಡ್ಬೋದು. ತುಪ್ಪ ಬೇಡ ಅನಿಸಿದ್ರೂ ಪರವಾಗಿಲ್ಲ, ಇದು ಆಗುತ್ತೆ, ತುಪ್ಪ ಹಾಕಲೇಬೇಕಂತ ಏನಿಲ್ಲ. ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾ ಇದೊಂದು ಗಟ್ಟಿಯಾಗಿ ಬರುತ್ತೆ. ಇದು ನೋಡಿ, ತಿಕ್ನೆಸ್ಸು ತುಂಬಾ ಗಟ್ಟಿ ಆಗ್ತಾ ಬರ್ತಾಯಿದೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಈ ಸೇಬಿನ ಹಲ್ವಾ ಹಾಗೆ ಸೇಬಿನ ಕೇಸರಿ ಬಾತು ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ತುಂಬ ಗಟ್ಟಿ ಆಗ್ತಾ ಬರ್ತಾ ಇದೆ. ಕಾರ್ನ್ ಫ್ಲೋರ್ ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿ ಹಲ್ವ ಕೂಡ ರೆಡಿ ಆಗ್ತಾ ಇದೆ. ಇವಾಗ ಇದು ತಾನಾಗಿಯೇ ತಳ ಬಿಡಲಿಕ್ಕೆ ಶುರು ಆಗುತ್ತೆ. ನಾವು ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಆಗಿದೆ. ಇವಾಗ ಒಂದು ಬಟ್ಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂದಾಗ ನಾವು ಬೌಲ್ಗೆ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಚೆನ್ನಾಗಿ ತಣ್ಣಗಾಗಿ ಸೆಟ್ಟಾಗಿರುತ್ತೆ. ನೋಡಿದ್ರಲ್ವಾ, ಆಪಲ್ನ ಬಳಸ್ಕೊಂಡು ಸೇಬಿನ ಕೇಸರಿ ಬಾತು ಹಾಗೆ ಸೇಬಿನ ಹಲ್ವಾ ಮಾಡೋದು ಹೇಗೆ ಅಂತ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಮರಿದೇ ವಿಡಿಯೋನ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ನೋಡಿ, ಪೂರ್ತಿ ತಣ್ಣಗಾದ ಮೇಲೆ ಒಂದು ಪ್ಲೇಟ್ ಇಟ್ಕೊಂಡು ಪ್ಲೇಟ್ ಮೇಲೆ ಈ ರೀತಿ ಹಾಕ್ಕೊಂಡು ಈಸಿಯಾಗಿ ಬಂದುಬಿಡುತ್ತೆ. ಏನು ತೆಗಿಲಿಕ್ಕೆ ಕಷ್ಟ ಆಗಲ್ಲ. ಈ ರೀತಿ ಚಿಕ್ಕದಾಗಿ ಪೀಸ್ಗಳನ್ನಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬಾ ರುಚಿಯಾದ ಸಾಫ್ಟಾದ ಸೇಬಿನ ಹಲ್ವ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಪೀಸಸ್ಗಳನ್ನ ತೊಗೋಬೋದು ಅಂತ, ಎಷ್ಟು ಸಾಫ್ಟಾಗಿದೆ ನೋಡಿ. ನಾನು ಮಾಡಿರೋ ಅಂಥ ಎರಡು ಸೇಬಿನ ಸ್ವೀಟ್ ರೆಸಿಪೀಸ್ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ವಿಡಿಯೋನ ಮರೀದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you for watching my video.